ತಮ್ಮ ಮುಂದೆ ಈಗ ಹೇಳಲಿಕ್ಕಿದ್ದೇವೆ. ಯಾವುದೇ ಒಂದು ಗಾನ ವೈಭವ ಆದಾಗ ಈ ಹಾಡು ಸರ್ವೇ ಸಾಮಾನ್ಯ ಕೇಳ್ತಾರೆ. ಮುನಿಸುತರವೇ ಮುಗುದೇ. ಇದು ಹಲವಾರು ಭಾಗವತರ ಜೊತೆಯಲ್ಲಿ ನಾನು ಈ ಹಾಡನ್ನು ಹಾಡಿದ್ದೇನೆ. ಇವತ್ತು ಕುಮಾರಿ chinthana hegade ಜೊತೆಯಲ್ಲಿ ಸಹ ಈ ಹಾಡನ್ನು ಸೇರಿ ತಮ್ಮ ಮುಂದೆ ಹಾಡಲಿಕ್ಕಿದ್ದೇನೆ. ನಮ್ಮ ಗಣೇಶ ಅಡಿಗರು ಈ ವರ್ಷ ಕಾರ್ಯಕ್ರಮ ಮಾಡುವ ಯೋಚನೆಯಲ್ಲಿ ಇರಲಿಲ್ಲ, ಮಾಡುವುದ ಬೇಡವಾ ಮಾಡುವುದ ಬೇಡವಾ ಅಂತೇಳಿ. ಆದ್ರೆ ನಮಗೊಂದು ಆಸೆ, ನಮಗೊಂದು ಅನ್ನೋದಕ್ಕಿಂತ ನನಗೊಂದು ಆಸೆ, ನಿರಂತರವಾಗಿ ನಮ್ಮ ಗಣೇಶ ಅಡಿಗರ ಮನೆಯಂಗಳದಲ್ಲಿ Yakshagana ದ ಒಂದು ಕಲೆ ಆ ದೇವರ ಅನುಗ್ರಹದಿಂದ ನಿರಂತರವಾಗಿ ನೆರವೇರಬೇಕೆಂಬುದು ನಮ್ಮ ಆಸೆ. ಅದು ನಮ್ಮಿಂದೇ ಆಗ್ಬೇಕಂತೇಳಿ ಅಲ್ಲ, ಎಲ್ಲ ಕಲಾವಿದರನ್ನು ಈ ರಂಗದಲ್ಲಿ ಕರೆಸುವಂತ ಸೌಭಾಗ್ಯ ಅವರು ನಂಬಿರುವಂತ ದೇವರು ನಮ್ಮ ಗಣೇಶ ಅಡಿಗರಿಗೆ ಕೊಡ್ಲಿ ಎಂಬುದಾಗಿ ದೇವರಲ್ಲಿ ಮನಸಾ ಪ್ರಾರ್ಥಿಸಿಕೊಳ್ತಾ ಇದ್ದೇನೆ. ಯಾಕಂದ್ರೆ ಕಲೆ, ಕಲಾವಿದರು, ಕಲಾ ಸಂಘಟಕರು, ಕಲಾ ಪ್ರೋತ್ಸಾಹಕರು ಇದೆಲ್ಲ ಒಂದಕ್ಕೊಂದು ಕೊಂಡಿ ಇದ್ದಂತೆ. ಒಂದು ಕಲೆ ಬೆಳೆ ಬೆಳೆಯಬೇಕಾದ್ರೆ ಅದನ್ನು ಪ್ರೋತ್ಸಾಹಿಸುವವರು ಬೇಕು. ಆ ಕಲೆ ಮತ್ತು ಉತ್ತುಂಗ ಶಿಖರಕ್ಕೆ ಹೋಗಬೇಕಾದ್ರೆ ಅದರಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಶ್ರದ್ಧೆಯಿಂದ ದುಡಿಯುವಂತಹ ಕಲಾವಿದರು ಬೇಕು. ಆ ಕಲಾವಿದರ ಪ್ರದರ್ಶನ ಕಳೆಗಟ್ಟಿ ಕಲಾವಿದನ ಬದುಕು ಸಾರ್ಥಕತೆ ಕಾಣ್ಕೊಳ್ಬೇಕಾದ್ರೆ ಅದಕ್ಕೆ ಅದನ್ನು ಪ್ರೋತ್ಸಾಹಿಸಿ ಪ್ರೀತಿಸುವಂತಹ ಕಲಾ ಅಭಿಮಾನಿಗಳು ಬೇಕು. ಇದು ಒಂದಕ್ಕೊಂದು ಕೊಂಡಿ ಇದ್ದಂತೆ. ಈ ಅಭಿಮಾನ ತುಂಬಿದ ಈ ಮನೆಯಂಗಳದಲ್ಲಿ ನಿರಂತರವಾಗಿ Yakshagana ಕಲೆ ಹಾಗೆ ಬೇರೆ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತಾ ಇರಬೇಕೆಂಬುದೇ ನಮ್ಮ ಮನದ ಸಂಕಲ್ಪ. ಅದರಂತೆ ನಾನು ಒಂದು ಮಾತು ಹೇಳಿದೆ ಗಣೇಶ ಅಡಿಗರಿಗೆ, ನೀವು ಕಾರ್ಯಕ್ರಮ ಮಾಡಿ, ಹಣದ ವಿಚಾರದಲ್ಲಿ ಯೋಚನೆ ಬೇಡ, ನೀವು ಕೊಟ್ಟಿದ್ದು ಮಹಾಪ್ರಸಾದವೆಂಬುದಾಗಿ ಸ್ವೀಕರಿಸಿಕೊಳ್ಳುವುದು ನಮ್ಮ ಧರ್ಮ ಎಂಬುದಾಗಿ ಅವರ ಹತ್ರ ಹೇಳ್ಕೊಂಡಿದ್ದೇನೆ. ಅದಕ್ಕೆ ಅವರು ಪ್ರೀತಿಯಿಂದ ಪ್ರೋತ್ಸಾಹಿಸಿದ್ದಾರೆ. ನಮ್ಮ ಪ್ರೀತಿ ಬಾಂಧವ್ಯ ನಿರಂತರವಾಗಿರಬೇಕು. ಗಣೇಶನಿಗೆ ನನ್ನ ಆಸೆ ಇಷ್ಟೇ. ಹಣ ಇವತ್ತು ಬರ್ತದೆ, ನಾಳೆ ಹೋಗ್ತದೆ, ಬೇರೆ ಪ್ರಶ್ನೆ. ಈ ಪ್ರೀತಿ ವಿಶ್ವಾಸದ ಮುಂದೆ ಹಣ ಯಾವತ್ತೂ ಶಾಶ್ವತ ಅಲ್ಲ. ಅದರಿಂದ ಈ ಪ್ರೀತಿ ಸದಾ ನಮ್ಮ ಮೇಲೆ ಇರಲಿ ಎಂಬುದಾಗಿ ನಿಮ್ಮಲ್ಲಿ ನಮ್ಮೆಲ್ಲ ಕಲಾವಿದರ ಪರವಾಗಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಇದೀಗ ಮುನಿಸುತ್ತರವೇ ಎಂಬ ಹಾಡು. ಕರಿಮುಗಿಲ ಬಾನಿನಲ್ಲಿ ಮಿಂಚರಳಲು
ತಾರೆಗಳು ಮೈಯ ಬಳಸಿ ಝುಮ್ಮೆನ್ನಲು,
ನವಭಾವ ತುಂಬಿ ತುಂಬಿ ಮನಗಾಡಲು,
ನವಭಾವ ತುಂಬಿ ತುಂಬಿ ಮನಹಾಡಲು,
ತೆರೆದಂತಿದೆ
ಭಾಗ್ಯದ
ಬಾಗಿಲು. ಮುನಿಸುತ್ತರವೇ ಮುಗುದೇ ಹಿತವಾಗಿ ನಗಲು ಬಾರದೆ,
ಮುನಿಸುತರವೇ ಮುಗುದೇ ಹಿತವಾಗಿ ನಗಲು ಬಾರದೆ.
ಕರಿಮುಗಿಲ ಬಾನಿನಲ್ಲಿ ಮಿಂಚರಳಲು
ಕರಿಮುಗಿಲ ಬಾನಿನಲ್ಲಿ ಮಿಂಚರಳಲು ಮಿಂಚರಳಲು ಮಿಂಚರಳಲು, ತಾರೆಗಳು ಮೈಯ ಬಳಸಿ ಝುಮ್ಮೆನ್ನಲು ಝುಮ್ಮೆನ್ನಲು,
ನವಭಾವ ತುಂಬಿ ತುಂಬಿ ಮನಗಾಡಲು,
ನವಭಾವ ತುಂಬಿ ತುಂಬಿ ಮನಹಾಡಲು ಮನಹಾಡಲು,
ತೆರೆದಂತಿದೆ ಭಾಗ್ಯದ ಬಾಗಿಲು.
ಮುನಿಸುತರವೇ ಮುಗುದೇ ಹಿತವಾಗಿ ನಗಲು ಬಾರದೆ.
ಮುನಿಸುತರವೇ ಮುಗುದೇ ಹಿತವಾಗಿ ನಗಲು ಬಾರದೆ, ಹಿತವಾಗಿ ನಗಲು ಬಾರದೆ. ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ,
ಎಷ್ಟೊಂದು ಕಾಲದಿಂದ ಹಂಬಲಿಸಿದೆ,
ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ.
ನೀ ಬಂದು ಸೇರಿ ನನ್ನ ಮುದಗೊಳಿಸಿದೆ.
ಜೀವನದ ನೂರು ಕನಸು ನನಸಾಗಿದೆ,
ಜೀವನದ ನೂರು ಕನಸು ನನಸಾಗಿದೆ.
ಮುನಿಸೇತಗೆ
ಈ ಬಗೆ
ಮೂಡಿದೆ.
ಮುನಿಸುತರವೇ ಮುಗುದೇ ಹಿತವಾಗಿ ನಗಲು ಬಾರದೆ,
ಮುನಿಸುತರವೇ ಮುಗುದೇ ಹಿತವಾಗಿ ನಗಲು ಬಾರದೆ,
ಹಿತವಾಗಿ ನಗಲು ಬಾರದೆ.
ಹಿತವಾಗಿ ನಗಲು ಬಾರದೆ.
ಹೊಸ ಬಾಳ ಬಾಗಿಲಲ್ಲಿ ನಾವೀ ದಿನ,
ಹೊಸ ಬಾಳ ಬಾಗಿಲಲ್ಲಿ ನಾವೀ ದಿನ ನಿಂತಿರುವ ವೇಳೆಯಲ್ಲಿ ಏಕೆ ಮನ
ಹೊಸ ಬಾಳ ಬಾಗಿಲಲ್ಲಿ ನಾವೀ ದಿನ ನಿಂತಿರುವ ವೇಳೆಯಲ್ಲಿ ಏಕಿ ಮನ,
ವಾಗರ್ಥದಂತೆ ನಮ್ಮ ಈ ಮೈಮನ,
ವಾಗರ್ಥದಂತೆ ನಮ್ಮ ಈ ಮೈಮನ.
ಜೊತೆ ಸೇರಲು
ಜೀವನ
ಪಾವನ ಮುನಿಸುತರವೇ ಮುಗುದೇ ಹಿತವಾಗಿ ನಗಲು ಬಾರದೆ ಮುನಿಸುತರವೇ ಮುಗುದೇ ಹಿತವಾಗಿ ನಗಲು ಬಾರದೆ ಮುನಿಸುತರವೇ ಮುಗುದೇ ಹಿತವಾಗಿ ನಗಲು ಬಾರದೆ ಹಿತವಾಗಿ ನಗಲು ಬಾರದೆ ಹಿತವಾಗಿ ನಗಲು ಬಾರದೆ.